ಸ್ಮರಿಸಿಕೊಂಡು ಚಳವಳಿಯನ್ನು ಪ್ರಾರಂಭ ಮಾಡಿರುವಂಥ ಜಗತ್ತಿನ ಬೆನ್ನೆಲುಬು ಸ್ವರೂಪವಾಗಿರುವಂಥ ರೈತ ಬಾಂಧವರೇ, ರೈತನ ಪರಿಸ್ಥಿತಿ ಬಹಳ ಚಿಂತಾಜನಕ. ಪ್ರಕೃತಿ ಕಾಡ್ತಾ ಇದೆ, ಅದರ ಜೊತೆಗೆ ಬೆಲೆಗಳು ಕಾಡ್ತಾ ಇವೆ. ಇವತ್ತು ಒಂದು ತೊಲಿ ಬಂಗಾರ ತಗೋಬೇಕಂದ್ರೆ ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಹೇಳ್ತಾರ. ಆದರೆ ನಮ್ಮನ್ನು ಬದುಕಿಸುವಂತ ಅನ್ನಕ್ಕೆ ಬೆಲೆ ಇಲ್ಲ, ಅನ್ನಕ್ಕೆ ಕಿಮ್ಮತ್ತಿಲ್ಲ. ನಮ್ಮ ಪ್ರಾಣವನ್ನೇ ಉಳಿಸುವಂತ, ನಮ್ಮನ್ನು ಜೀವಂತ ಇಡುವಂತ ಅದ್ಭುತವಾದಂಥ ಶಕ್ತಿ ಎದಕ್ಕೈತಂದ್ರೆ ಅನ್ನಕ್ಕಿದೆ. ಅಂತ ಅನ್ನವನ್ನು ಕೊಡುವಂತ ದೇವರು ಯಾರಪ್ಪ ಅಂದ್ರೆ ರೈತ. ಅನ್ನವನ್ನೇ ಕೊಡುವಂತ ಪ್ರತ್ಯಕ್ಷ ದೇವರು ತನ್ನ ಮನೆಯಲ್ಲಿರುವಂಥ ಕಾಳುಗಳನ್ನು ಮಣ್ಣಲ್ಲಿ ಹಾಕಿ ಅನ್ನವನ್ನು ಪವಾಡ ರೀತಿಯಲ್ಲಿ ತಯಾರು ಮಾಡಿ ಜಗತ್ತಿನ ಜೀವರಾಶಿಗಳಿಗೆ ಅನ್ನವನ್ನು ಕೊಡುವಂಥ ಪವಿತ್ರ ಕಾರ್ಯವನ್ನು ಮಾಡುವಂಥ ಪುಣ್ಯಾತ್ಮ ರೈತ. ಅಂತ ರೈತನಿಗೆ ಪ್ರಕೃತಿ ವಿಕೋಪಗಳು ಕಾಡ್ತಾ ಇವೆ. ಮಳೆ ಬೆಳೆ ಸರಿಯಾಗಿ ಆಗ್ತಾ ಇಲ್ಲ, ಗಾಳಿ ಹವಾಮಾನ ಸರಿಯಾಗಿಲ್ಲ. ಅವ ಹೊಲದಾಗ ಬೀಜಗಳನ್ನು ಬಿತ್ತಬೇಕಂದ್ರೆ ಅಂಗಡಿಯಲ್ಲಿ ಉದ್ರಿ ತಂದು ಸಾಲ ಮಾಡಿ ತಂದು ಬೀಜಗಳನ್ನು ಬಿತ್ತಾನ. ಒಂದೊಂದು ಸಲ ಬಿತ್ತಿದ ಬೀಜಗಳು ತಿರುಗಿ ಮನೆಗೆ ಬರುವುದಿಲ್ಲ ಅಂತ ಹೀನಾಯ ಸ್ಥಿತಿ ರೈತಂದ ಇರ್ತಾ ಇದೆ. ಅದಕ್ಕೆ ರೈತರು ನಾವು ಬೆಳೆದಿರುವಂಥ ಬೆಳೆಗೆ ಬೆಳೆ ಬಂದಾಗ ರೇಟ್ ಇಳಿಸ್ತೀರಿ, ಬೆಳೆ ಇರ್ಲಾರ್ದಾಗ ರೇಟ್ ಏರಿಸ್ತೀರಿ. ಅದಕ್ಕೆ ಬೆಳೆಗೆ ಬೆಂಬಲ ಬೆಲೆಯನ್ನು ಕೊಟ್ಟು ರೈತರನ್ನ ಕಾಪಾಡುವರ ಮುಖಾಂತರ ಜಗತ್ತನ್ನೇ ಕಾಪಾಡಿದಂತಾಗುತ್ತದೆ ಅಂತ ಹೇಳಿ ಅಂತ ಒಂದು ಅದ್ಭುತವಾದಂಥ ವಿಚಾರವನ್ನು ಇಟ್ಟುಕೊಂಡು ಒಂದು ವಾರದಿಂದ ಚಳವಳಿ ಮಾಡ್ತಾ ಇರುವಂಥ ಸಂಗತಿಯನ್ನು ಕೇಳಿ ನನಗೆ ಪ್ರತಿನಿತ್ಯ ಬರಬೇಕು, ನನ್ನ ಮನಸ್ಸೆಲ್ಲ ಇಲ್ಲೇ ಇತ್ತು. ಆರೋಗ್ಯದ ತೊಂದರೆಯಿಂದ ಬರಲಿಕ್ಕೆ ಆಗಿರಲಿಲ್ಲ. ಇವತ್ತು ಭೇಟಿ ಕೊಡಬೇಕು ಅನ್ನುವಂಥ ವಿಚಾರ, ಕುಮಾರ ಸ್ವಾಮಿಗಳ ವಿಚಾರದ ಬಗ್ಗೆ, ಆರೋಗ್ಯದ ಬಗ್ಗೆ ಪ್ರತಿನಿತ್ಯ ನಮಗೆ ಕುಂದಗೋಳದ ಬಸವಣ್ಣಜ್ಜನವರು ನನಗೆ ಮಾಹಿತಿ ಕೊಡ್ತಾ ಇದ್ದರು. ಕುಮಾರಜ್ಜ ಬಹಳ ಒಳ್ಳೆಯ ಹುಡುಗ, ಬಸವಣ್ಣಜ್ಜ ಒಳ್ಳೆಯ ಹುಡುಗ, ಇನ್ನೂ ಅನೇಕರು ಭೇಟಿ ಕೊಟ್ಟಿದ್ದಾರೆ. ಎಲ್ಲರ ಆಶೀರ್ವಾದ ಸಂಪೂರ್ಣವಾಗಿ ರೈತನ ಮೇಲೆ ಇದೆ. ನೀವು ಮಾಡುವಂಥ ಚಳವಳಿಗೆ ನಮ್ಮ ಬೆಂಬಲ ಸಂಪೂರ್ಣ ಇದೆ ಅನ್ನುವಂಥ ವಿಚಾರವನ್ನು ಹೇಳಿ ನಿಮಗೆಲ್ಲರಿಗೂ ಆಶೀರ್ವಾದ ಮಾಡಿ ನಮ್ಮ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ.